ಹಲೋ, ನಮಸ್ಕಾರ ಎಲ್ರಿಗೂ. ನಾನಿವತ್ತು ಒಂದು ಗೇಮ್ ಜೊತೆ ಬಂದಿದ್ದೀನಿ. ಇದು ದೊಡ್ಡವರು ಆಡ್ಬೋದು, ಆದರೆ ಮಕ್ಕಳಿಗೆ ತುಂಬ ಫನ್ನಿಯಾಗಿರುತ್ತೆ. ಆಮೇಲೆ ಅವ್ರ ಕಾನ್ಸಂಟ್ರೇಷನ್, ಮೆಮೊರಿ ಪವರ್ ಇನ್ಕ್ರೀಸ್ ಮಾಡ್ಬೋದು. ಇದಕ್ಕೆ ಬೇಕಾಗಿರೋದು ಎರಡು ಮುಚ್ಚಳಗಳು. ಯಾವುದಾದ್ರೂ ಡಬ್ಬಿದು ಎರಡು ಮುಚ್ಚಳ ಇಟ್ಕೊಬೇಕು. ಎರಡು ಮುಚ್ಚಳಕ್ಕೂ ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಅದಕ್ಕೆ ಸೆಲೋ ಟೇಪಿಂದ ಸ್ಟಿಕ್ ಮಾಡ್ಕೋಬೇಕು, ನಮಗೆ ಕೈ ಒಳಗಡೆ ಹಾಕ್ಕೊಳ್ಳೋ ಥರ. ಅದಾದಮೇಲೆ ಎರಡು ರೀತಿಯ ಕಾಳುಗಳು ತೊಗೊಬೋದು. ಕಾಳುಗಳಾದರೂ ತೊಗೋಬೋದು, ಇವಾಗ ಮಾರ್ಬಲ್ಸ್ ಆದರೂ ತೊಗೋಬೋದು. ಟೂ ಟೈಪ್ಸ್ ಆಫ್ ಮಾರ್ಬಲ್ಸ್ ತೊಗೊಂಡು ಒಂದು ಪ್ಲೇಟಲ್ಲಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಮಿಕ್ಸ್ ಮಾಡಾದಮೇಲೆ ಮುಚ್ಚಳಕ್ಕೆ ಸ್ಟಿಕ್ ಮಾಡಿರೋ ರಬ್ಬರ್ ಬ್ಯಾಂಡನ್ನ ಎರಡೂ ಕೈಗಳಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿರೋ ಕಾಳನ್ನ ಸಪ್ರೇಟ್ ಮಾಡಬೇಕು. ಅಂದರೆ ಒಂದು ಮುಚ್ಚಳದಲ್ಲಿ ಒಂದು ಥರ ಕಲೆಕ್ಟ್ ಮಾಡಿದ್ರೆ ಇನ್ನೊಂದು ಮುಚ್ಚಳದಲ್ಲಿ ಇನ್ನೊಂದು ಥರ ಕಲೆಕ್ಟ್ ಮಾಡಬೇಕು. ಸೊ ಈ ಥರ ಎರಡು ಕಾಳನ್ನ ಸಪ್ರೇಟ್ ಮಾಡ್ಕೋಬೇಕು. ಮಕ್ಕಳಿಗೆ ಒಂದು ನಿಮಿಷ ಟೈಮ್ ಕೊಟ್ಬಿಟ್ಟು ಒಂದು ನಿಮಿಷದಲ್ಲಿ ಎಷ್ಟು ಕಲೆಕ್ಟ್ ಮಾಡ್ತಾರೆ ಅಂತ ನಾವು ಕಾಂಪಿಟೇಷನ್ ಥರ ಮಾಡ್ಬೋದು. ಇದರಿಂದ ಮಕ್ಕಳದು ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗುತ್ತೆ. ಎಲ್ಲರೂ ಟ್ರೈ ಮಾಡಿ, ಮಕ್ಕಳು ಹೇಗೆ ಎಂಜಾಯ್ ಮಾಡಿದ್ರು ಅಂತ ಕಮೆಂಟ್ ಮಾಡಿ. Thank you. Keep watching, keep supporting. Jai Shriram, Jai Anjaneya.